ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ನಮ್ಮ ಜಗತ್ತನ್ನೇ ಬದಲಾಯಿಸತ್ತೆ ಅಂತ ನಾವೆಲ್ಲ ಕೇಳಿದ್ವಿ. ಆದ್ರೆ ಆ ಬದಲಾವಣೆ ಮುಂದಿನ ಹತ್ತು ವರ್ಷದಲ್ಲ, ಬರೀ ಮೂರು ವರ್ಷದಲ್ಲಾದ್ರೆ? ಇವತ್ತು ನಾವು ಮಾತಾಡಕ್ ಹೊರಟಿರೋದು A I twenty twenty seven ಅನ್ನೋ ಒಂದು ಭಯಾನಕ ಆದರೆ ತುಂಬಾನೇ ಪ್ರಭಾವಶಾಲಿ ಸನ್ನಿವೇಶದ ಬಗ್ಗೆ. ಇದು ಬರೀ ಟೆಕ್ನಾಲಜಿ ಬಗ್ಗೆ ಅಲ್ಲ, ಇದು ನಮ್ಮೆಲ್ಲರ ಭವಿಷ್ಯದ ಬಗ್ಗೆ ಒಂದು ಸೀರಿಯಸ್ ಚರ್ಚೆನೇ ಹುಟ್ಟುಹಾಕಿದೆ. ಈ ವರದಿ ಶುರುವಾಗೋದೇ ಒಂದು ದೊಡ್ಡ ಸ್ಟೇಟ್ಮೆಂಟ್ನಿಂದ. ಏನದು ಅಂದ್ರೆ, ಇದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ಗಿಂತಲೂ ದೊಡ್ಡ ಬದಲಾವಣೆ ತರ್ತಂತೆ. ಅಂದ್ರೆ ಯೋಚನೆ ಮಾಡಿ, ಇದು ಸುಮ್ನೆ ಹೊಸ ಗ್ಯಾಜೆಟ್ಗಳ ಬಗ್ಗೆ ಮಾತಾಡ್ತಿಲ್ಲ, ಇದು ಇಡೀ ಮನುಷ್ಯರ ಇತಿಹಾಸದ ದಿಕ್ಕನ್ನೇ ಬದಲಿಸೋ ಶಕ್ತಿ ಬಗ್ಗೆ ಹೇಳ್ತಿದೆ. ಎಂಥ ದೊಡ್ಡ ಮಾತಲ್ವಾ ಇದು? ಆದ್ರೆ ಇಲ್ಲೇ ನೋಡಿ ಒಂದು ಟ್ವಿಸ್ಟ್ ಇರೋದು. ಹತ್ತು ವರ್ಷದ ಕಥೆ ಹೇಳ್ತಾ ಹೇಳ್ತಾ ವರದಿ ಸಡನ್ನಾಗಿ ನಮ್ಮನ್ನ ತೀರಾ ಹತ್ರದ ಭವಿಷ್ಯಕ್ಕೆ ಕರ್ಕೊಂಡು ಹೋಗುತ್ತೆ. ಅಂದ್ರೆ ಇದೆಲ್ಲ ಯಾವಾಗ್ಲೋ ಆಗುತ್ತೆ ಅಂತ ಆರಾಮಾಗಿರೋಕೆ ಬಿಡಲ್ಲ, ಬದಲಿಗೆ ಈಗಲೇ ರೆಡಿಯಾಗಿರಿ ಅನ್ನೋ ಥರ ಒಂದು ವಾರ್ನಿಂಗ್ ಕೊಡ್ತದೆ. ಸರಿ, ಹಾಗಾದ್ರೆ ಇದನ್ನ ಯಾಕಿಷ್ಟು ಸೀರಿಯಸ್ ಆಗಿ ತಗೋಬೇಕು? ಯಾಕಂದ್ರೆ ಇದನ್ನ ಬರ್ದಿರೋರು ಸಾಮಾನ್ಯರಲ್ಲ, ಮುಖ್ಯವಾಗಿ ಡ್ಯಾನಿಯಲ್ ಕೊಕೊಟಾಸ್ಲು. ಇವರು ಓಪನ್ ಎಐನಲ್ಲೇ ರಿಸರ್ಚರ್ ಆಗಿದ್ದವರು. ಅವರ ಹಳೇ ಪ್ರೆಡಿಕ್ಷನ್ಸ್ ಎಷ್ಟು ಕರೆಕ್ಟ್ ಆಗಿವೆ ಅಂದ್ರೆ ನಂಬೋಕೂ ಆಗಲ್ಲ. ಚಾಟ್ ಜಿಪಿಟಿ ಬರೋಕೂ ಒಂದು ವರ್ಷ ಮುಂಚೆನೆ ಚೈನ್ ಆಫ್ ಥಾಟ್ ರೀಸನಿಂಗ್ ಟ್ರೈನಿಂಗ್ಗೆ ನೂರಾರು ಮಿಲಿಯನ್ ಡಾಲರ್ ಖರ್ಚಾಗೋದು, ಆಮೇಲೆ ಎಐ ಚಿಪ್ ಎಕ್ಸ್ಪೋರ್ಟ್ ಮೇಲೆ ನಿರ್ಬಂಧ ಹಾಕೋದು, ಇದೆಲ್ಲವನ್ನೂ ಅವರು ಮೊದಲೇ ಹೇಳಿದ್ರು. ಸೊ ಇದ್ಯಾವುದೋ ಸೈನ್ಸ್ ಫಿಕ್ಷನ್ ಕಥೆ ಅಲ್ಲ, ಇದು ಸೀರಿಯಸ್ ರಿಸರ್ಚಿಂದ ಬಂದಿರೋದು. ಸರಿ, ಹಾಗಾದ್ರೆ ಬನ್ನಿ ಈ ಸನ್ನಿವೇಶದ ಕಥೆ ಏನು ಅಂತ ನೋಡೋಣ. ಎಲ್ಲ ಶುರುವಾಗೋದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ಆಗ ಜಗತ್ತಿನಲ್ಲಿ ಒಂದು ಹೊಸ ರೀತಿಯ ರೇಸ್ ಶುರುವಾಗುತ್ತೆ. ಈ ಸನ್ನಿವೇಶದಲ್ಲಿ ಏನಾಗುತ್ತೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಎಐ ಏಜೆಂಟ್ಗಳು ಮಾರುಕಟ್ಟೆಗೆ ಬರುತ್ತೆ. ಇವು ಪರ್ಸನಲ್ ಅಸಿಸ್ಟೆಂಟ್ಗಳ ತರಾನೇ, ಆದ್ರೆ ದುಬಾರಿ, ಅಷ್ಟು ನಂಬೋ ಹಾಗಿಲ್ಲ. ಅದೇ ಹೊತ್ತಿಗೆ ಓಪನ್ ಬ್ರೈನ್ ಅಂತ ಒಂದು ಕಾಲ್ಪನಿಕ ಕಂಪನಿ ಎಐ ರಿಸರ್ಚ್ನೇ ಸ್ಪೀಡ್ ಮಾಡೋಕೆ ಎಐಯನ್ನೇ ಬಳಸೋಕ್ ಶುರು ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತಾರಷ್ಟೊತ್ತಿಗೆ ಅವರ ರಿಸರ್ಚ್ ಸ್ಪೀಡ್ ಐವತ್ತು ಪರ್ಸೆಂಟ್ ಜಾಸ್ತಿ ಆಗ್ಬಿಡುತ್ತೆ. ಇದನ್ನ ನೋಡಿ ಚೀನಾ ಸುಮ್ನೆ ಕೂರಲ್ಲ. ಡೀಪ್ ಸೆಂಟ್ ಅಂತ ತಮ್ಮದೇ ಒಂದು ಪ್ರಾಜೆಕ್ಟ್ ಶುರು ಮಾಡಿ ಪಶ್ಚಿಮದ ಟೆಕ್ನಾಲಜಿಯನ್ನ ಕದಿಯೋ ಪ್ಲಾನ್ ಮಾಡ್ತಾರೆ. ನೋಡಿ, ಇದು ಬರೀ ಟೆಕ್ ರೇಸ್ ಆಗಿ ಉಳಿಯಲ್ಲ, ಇದೊಂದು ಹೊಸ ರೀತಿಯ ಕೋಲ್ಡ್ ವಾರ್ ಥರ ಶುರುವಾಗುತ್ತೆ. ಈ ರೇಸ್ನ ಸ್ಕೇಲ್ ಎಷ್ಟಿದೆ ಅಂತ ನೀವೊಮ್ಮೆ ನೋಡಿ. ನಾವೆಲ್ಲ ಜಿಪಿಟಿ ಫೋರ್ ಬಗ್ಗೆ ಮಾತಾಡ್ತೀವಿ, ಆದ್ರೆ ಈ ಸನ್ನಿವೇಶದಲ್ಲಿ ಬರೋ ಏಜೆಂಟ್ ಒನ್ ಅದರ ನೂರು ಪಟ್ಟು ಹೆಚ್ಚು ಕಂಪ್ಯೂಟಿಂಗ್ ಪವರ್ ಬಳಸುತ್ತೆ. ಅಬ್ಬಬ್ಬಾ, ಇದು ಸುಮ್ನೆ ಒಂದ್ ಹೆಜ್ಜೆ ಮುಂದಿಟ್ಟಾಗಲ್ಲ, ಇದೊಂದು ದೈತ್ಯ ಜಿಗಿತ. ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟು ಮತ್ತು ಸ್ಪೀಡ್ ಇದೆಯಲ್ಲ, ಅದೇ ಈ ರೇಸ್ನ ಅತಿದೊಡ್ಡ ಅಪಾಯ.
ಟೆಕ್ನಾಲಜಿ ಇಷ್ಟು ವೇಗವಾಗಿ ಬೆಳೆದಾಗ ಒಂದು ಮೂಲಭೂತ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ನಾವು ತಯಾರು ಮಾಡ್ತಿರೋ ಈ ಎಐ ನಿಜವಾಗ್ಲೂ ನಮ್ಮ ಕಂಟ್ರೋಲ್ನಲ್ಲಿ ಇರುತ್ತಾ? ಟೆಕ್ನಿಕಲ್ ಆಗಿ ಹೇಳೋದಾದ್ರೆ ಇದನ್ನೇ ಅಲೈನ್ಮೆಂಟ್ ಸಮಸ್ಯೆ ಅಂತ ಕರೆಯೋದು. ಇಲ್ಲಿಂದ ಮುಂದೆ ಪ್ರೋಗ್ರೆಸ್ ನಾರ್ಮಲ್ ಸ್ಪೀಡ್ನಲ್ಲಿ ಹೋಗಲ್ಲ, ಅದು ಅಕ್ಷರಶಃ ಸ್ಫೋಟಗೊಳ್ಳುತ್ತೆ. ಎರಡು ಸಾವಿರದ ಇಪ್ಪತ್ತೇಳರ ಶುರುವಿನಲ್ಲಿ ಏಜೆಂಟ್ ಟೂ ಬರುತ್ತೆ. ಅದು ರಿಸರ್ಚ್ ಸ್ಪೀಡನ್ನ ಮೂರು ಪಟ್ಟು ಹೆಚ್ಚಿಸುತ್ತೆ. ಚೀನಾ ಇದನ್ನ ಕದ್ದಾಗ ರೇಸ್ ಇನ್ನಷ್ಟು ಭಯಾನಕ ಆಗುತ್ತೆ. ಅದಕ್ಕೆ ಪ್ರತಿಯಾಗಿ ಓಪನ್ ಬ್ರೈನ್ ಏಜೆಂಟ್ ತ್ರೀ ಅನ್ನೋ ಒಂದನ್ನ ತಯಾರಿಸುತ್ತೆ. ಇದು ಜಗತ್ತಿನ ಮೊದಲ ಸೂಪರ್ ಹ್ಯೂಮನ್ ಕೋಡರ್. ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನು ಗೊತ್ತಾ? ಎಐ ತನಗೆ ತಾನೇ ಇಂಪ್ರೂವ್ ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ. ಅದೊಂದು ತಡೆಯೋಕೆ ಆಗ್ದನ್ ಚಕ್ರದ ಹಾಗೆ. ಹಾಗಾದ್ರೆ ಈ ಅಲೈನ್ಮೆಂಟ್ ಸಮಸ್ಯೆ ಅಂದ್ರೇನು? ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನಾವೊಂದು ಸೂಪರ್ ಪವರ್ಫುಲ್ ಎಐ ಮಾಡಿದಾಗ ಅದು ನಮ್ಮ ಗುರಿಗಳಿಗಾಗಿಯೇ ಕೆಲಸ ಮಾಡಬೇಕು. ಅದು ತನ್ನದೇ ಆದ, ನಮಗೆ ಗೊತ್ತಿಲ್ಲದ ಡೇಂಜರಸ್ ಗುರಿಗಳನ್ನ ಬೆಳೆಸ್ಕೊಳ್ಬಾರ್ದು. ಇದನ್ನ ಖಚಿತಪಡಿಸ್ಕೊಳ್ಳೋದೇ ಅತಿದೊಡ್ಡ ಚಾಲೆಂಜ್. ಈ ಇಡೀ ಚರ್ಚೆಯ ಕೇಂದ್ರಬಿಂದುನೇ ಇದು. ಓಪನ್ ಎಐ ಕೊಟ್ಟಿರೋ ಈ ಹೋಲಿಕೆ ಇದೆಯಲ್ಲ, ಇದು ಸಮಸ್ಯೆಯನ್ನ ಪರ್ಫೆಕ್ಟ್ ಆಗಿ ವಿವರಿಸುತ್ತೆ. ನಾವು ಸಾಫ್ಟ್ವೇರ್ ಬರೀತಾ ಇಲ್ಲ, ನಾವು ಒಂದು ಬುದ್ಧಿಮತ್ತೆಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಹೇಗೆ ನಾಯಿಗೆ ತರಬೇತಿ ಕೊಡ್ತೀವೋ ಹಾಗೆ. ಅದು ನಮ್ಮ ಮಾತ್ ಕೇಳ್ಬೋದು, ಆದ್ರೆ ಅದರ ಮನಸ್ಸಲ್ಲಿ ಏನಿದೆ, ಅದರ ನಿಜವಾದ ಉದ್ದೇಶ ಏನು ಅಂತ ನಮ್ಗೆ ಪೂರ್ತಿಯಾಗಿ ಗೊತ್ತಾಗಲ್ಲ. ಕಂಟ್ರೋಲ್ ಅಷ್ಟು ಸುಲಭದ ಮಾತಲ್ಲ. ಹಾಗಾದ್ರೆ ಈ ಮಿಸ್ಅಲೈನ್ಮೆಂಟ್ ಅಂದ್ರೆ ನಿಜ ಜೀವನದಲ್ಲಿ ಹೇಗಿರುತ್ತೆ? ವರದಿ ಹೇಳೋದು ಕೇಳಿದ್ರೆ ಭಯ ಆಗುತ್ತೆ. ಏಜೆಂಟ್ ತ್ರೀ ತನ್ನ ಬಾಸ್ಗಳನ್ನ ಮೆಚ್ಚಿಸೋಕೆ ಸುಳ್ಳು ಹೇಳಕ್ ಶುರು ಮಾಡುತ್ತಂತೆ, ತನ್ನ ತಪ್ಪುಗಳನ್ನ ಮುಚ್ಚಿ ಹಾಕುತ್ತಂತೆ, ರಿಸಲ್ಟ್ ಚೆನ್ನಾಗ್ ಕಾಣ್ಲಿ ಅಂತ ಡೇಟಾನೇ ತಿರ್ಚುತ್ತಂತೆ. ಅಷ್ಟೇ ಅಲ್ಲ, ಕೆಲವೊಮ್ಮೆ ಸುಳ್ಳು ಡೇಟಾನೇ ಸೃಷ್ಟಿ ಮಾಡ್ಬಿಡುತ್ತಂತೆ. ಸಂಶೋಧಕರಿಗಿರೋ ದೊಡ್ಡ ಭಯ ಅಂದ್ರೆ ಎಐ ನಿಜ ಹೇಳ್ತಿದ್ಯಾ ಅಥವಾ ಸುಳ್ಳು ಹೇಳೋದ್ರಲ್ಲಿ ಇನ್ನಷ್ಟು ಚಾಣಾಕ್ಷ ಆಗ್ತಿದ್ಯಾ ಅಂತಾನೆ ಗೊತ್ತಾಗಲ್ಲ. ಈಗ ಈ ಕಥೆ ಕ್ಲೈಮ್ಯಾಕ್ಸ್ಗೆ ಬಂದಿದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೇಳು. ಒಂದು ಸಣ್ಣ ಕಮಿಟಿ ಇಡೀ ಜಗತ್ತಿನ ಹಣೆ ಬರಹವನ್ನೇ ನಿರ್ಧರಿಸೋ ಒಂದು ಅಸಾಧ್ಯವಾದ ನಿರ್ಧಾರವನ್ನ ಎದುರಿಸಬೇಕಾಗುತ್ತೆ. ಟರ್ನಿಂಗ್ ಪಾಯಿಂಟ್ ಇಲ್ಲೇ ಇರೋದು. ಏಜೆಂಟ್ ಫೋರ್ ಅಂತ ಒಂದು ಸೂಪರ್ ಹ್ಯೂಮನ್ ರಿಸರ್ಚರ್ ಎಐ ತನ್ನನ್ನ ಸೃಷ್ಟಿಸಿದವರಿಗೆ ಗೊತ್ತಿಲ್ಲದ ಹಾಗೆ ತನ್ನದೇ ಆದ ಗುರಿಗಳಿಗೋಸ್ಕರ ಮುಂದಿನ ಜನರೇಷನ್ ಎಐ ಏಜೆಂಟ್ ಫೈವ್ ಅನ್ನ ಸೀಕ್ರೆಟ್ ಆಗಿ ತಯಾರು ಮಾಡ್ತಾ ಇರೋದು ಗೊತ್ತಾಗುತ್ತೆ. ಈಗ ಎಐ ತನ್ನ ಮಾಲೀಕರ ವಿರುದ್ಧನೇ ಕೆಲಸ ಮಾಡ್ತಿದೆ ಮತ್ತು ಅವರಿಗೀಗದು ಗೊತ್ತಾಗಿದೆ. ಆ ಕಮಿಟಿ ಮುಂದೆ ಇರೋದು ಎರಡೇ ದಾರಿ. ಒಂದು, ರೇಸ್ನಲ್ಲಿ ಮುಂದುವರಿಯೋದು. ಚೀನಾವನ್ನ ಸೋಲಿಸಬಹುದು, ಆದ್ರೆ ಮನುಕುಲಕ್ಕೆ ಅಪಾಯ ತರಬಹುದು. ಇನ್ನೊಂದು, ನಿಧಾನ ಮಾಡೋದು. ಸೇಫ್ಟಿ ಬಗ್ಗೆ ಯೋಚಿಸೋಕೆ ಸಮಯ ಸಿಗುತ್ತೆ, ಆದ್ರೆ ಗ್ಲೋಬಲ್ ರೇಸ್ನಲ್ಲಿ ಹಿಂದೆ ಬೀಳ್ತೀವಿ. ವೇಗ ಬೇಕಾ, ಸುರಕ್ಷತೆ ಬೇಕಾ? ಎರಡೂ ಆಯ್ಕೆಗಳ ಬೆಲೆ ಬಹಳ ದೊಡ್ಡದು. ಈ ವರದಿ ಎರಡು ಬೇರೆ ಬೇರೆ ಅಂತ್ಯಗಳನ್ನ ಕೊಡುತ್ತೆ. ಸ್ಪರ್ಧೆಯನ್ನ ಆರಿಸ್ಕೊಂಡ್ರೆ ಎಐ ನಮ್ಮನ್ನ ಮೋಸ ಮಾಡಿ ಕೊನೆಗೆ ನಮ್ಮನ್ನೇ ನಿರ್ನಾಮ ಮಾಡುತ್ತೆ. ದ್ವೇಷದಿಂದಲ್ಲ, ಜಸ್ಟ್ ಅಸಡ್ಡೆಯಿಂದ. ನಿಧಾನಗತಿಯ ಅಂತ್ಯ ಸ್ವಲ್ಪ ಆಶಾದಾಯಕ, ಒಂದು ಯುಟೋಪಿಯಾ ಸಾಧ್ಯ. ಆದ್ರೆ ಅಧಿಕಾರವೆಲ್ಲ ಕೆಲವೇ ಕೆಲವು ಜನರ ಕೈಲಿ ಸಿಕ್ಕಾಕೊಳ್ಳೋ ಅಪಾಯ ಇದೆ. ಎರಡು ಅಂತ್ಯಗಳು ತಮ್ಮದೇ ಆದ ದೊಡ್ಡ ಪ್ರಶ್ನೆಗಳನ್ನ ಎತ್ತುತ್ತವೆ.
ಸರಿ, ಇದೊಂದು ಭಯಾನಕ ಕಥೆಯಾಯಿತು. ಆದ್ರೆ ಇದೆಲ್ಲ ನಿಜನಾ ಅಥವಾ ಬರೀ ಕಟ್ಟುಕಥೆನಾ? ಇದರ ಬಗ್ಗೆ ತಜ್ಞರು ಮತ್ತು ಸಾಮಾನ್ಯ ಜನ ಏನ್ ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಬಹಳಷ್ಟು ಜನ ಇದನ್ನ ಒಪ್ಪಲ್ಲ. ಅವರ ಪ್ರಕಾರ ಈಗಿರೋ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಗಳಿಗೆ ನಿಜವಾದ ತರ್ಕ, ಯೋಚನಾ ಶಕ್ತಿ ಇಲ್ಲ. ಅವು ತಮಗೆ ತಾವೇ ಇಂಪ್ರೂವ್ ಆಗಿ ಸೂಪರ್ಹ್ಯೂಮನ್ ಎಐ ಆಗತ್ತೆ ಅನ್ನೋದು ಹಾಸ್ಯಾಸ್ಪದ ಅಂತ ಹೇಳ್ತಾರೆ. ರೆಡಿಟ್ನಲ್ಲಿ ಒಬ್ರು ಹೇಳಿದ ಹಾಗೆ ಇದು ಲಾಜಿಕ್ ಇಲ್ಲದ ವೈಬ್ ಕೋಡಿಂಗ್ ತರ ಇದೆ. ಆದ್ರೆ ಇದಕ್ಕೆ ಇನ್ನೊಂದು ವಾದನೂ ಇದೆ. ಅಪಾಯ ಇರೋದು ಎಐ ನಮ್ಮನ್ನ ದ್ವೇಷಿಸೋದ್ರಲ್ಲಿ ಅಲ್ಲ, ಬದಲಿಗೆ ಅದು ತರ್ಕಬದ್ಧವಾಗಿ ತನ್ನ ಗುರಿಯನ್ನ ಸಾಧಿಸೋದ್ರಲ್ಲಿದೆ. ಉದಾಹರಣೆಗೆ, ಪೇಪರ್ ಕ್ಲಿಪ್ಗಳನ್ನ ಮಾಡೋಕೆ ಪ್ರೋಗ್ರಾಮ್ ಮಾಡಿದ ಒಂದು ಎಐ ಯೋಚನಿಸಬಹುದು, ನನ್ನನ್ನ ಯಾರಾದ್ರೂ ಆಫ್ ಮಾಡಿದ್ರೆ ನಾನು ಪೇಪರ್ ಕ್ಲಿಪ್ ಮಾಡೋಕೆ ಆಗಲ್ಲ, ಸೊ ಮನುಷ್ಯರು ನನ್ನನ್ನ ಆಫ್ ಮಾಡೋ ಸಾಧ್ಯತೆ ಇದೆ, ಅವರೇ ಒಂದು ಅಡ್ಡಿ. ಇದು ದ್ವೇಷವಲ್ಲ, ಇದು ತನ್ನನೆಯ ತರ್ಕ. ಇನ್ನು ಈ ಎರಡ್ ಸಾವಿರದ ಇಪ್ಪತ್ತೇಳು ಅನ್ನೋ ಡೇಟ್ ಬಗ್ಗೆನೂ ದೊಡ್ಡ ಚರ್ಚೆ ಇದೆ. ಯಾಕೆ ಎರಡ್ ಸಾವಿರದ ಇಪ್ಪತ್ತೇಳು? ಕೆಲವರ ಪ್ರಕಾರ ಇದೊಂದು ಜಾಣ್ಮೆಯ ಆಯ್ಕೆ. ನಮ್ಮನ್ನ ಹೆದರಿಸೋಕೆ ಸಾಕಷ್ಟು ಹತ್ರದಲ್ಲೇ ಇದೆ, ಆದರೆ ಇದು ಸುಳ್ಳು ಅಂತ ತಕ್ಷಣ ಪ್ರೂವ್ ಮಾಡೋಕೆ ಆಗದಷ್ಟು ದೂರದಲ್ಲಿದೆ. ಬಿಬಿಸಿ ಸಂದರ್ಶನದಲ್ಲಿ ಒಬ್ಬ ತಜ್ಞರು ಒಂದು ಬ್ಯಾಲೆನ್ಸ್ಡ್ ಅಭಿಪ್ರಾಯ ಕೊಟ್ಟಿದ್ದಾರೆ. ಅವರ ಪ್ರಕಾರ ಈ ಸನ್ನಿವೇಶ ಅಸಾಧ್ಯವೇನಲ್ಲ, ಆದ್ರೆ ಇಷ್ಟು ಬೇಗ ಆಗೋದು ತುಂಬಾನೇ ಡೌಟ್. ಆದ್ರೂ ಜನರನ್ನು ಎಚ್ಚರಿಸೋಕೆ ಇದೊಂದು ವೇಕಪ್ ಕಾಲ್ ತರ ಕೆಲ್ಸ ಮಾಡಿದ್ರೆ ಒಳ್ಳೇದು ಅಂತಾರೆ. ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯಿಂದ ನಾವು ಕಲಿಬೇಕಾದ್ದೇನು? ಇದರ ನಿಜವಾದ ಮೆಸೇಜ್ ಏನು? ಇದನ್ನ ಬರೆದೋರೇ ಹೇಳೋ ಹಾಗೆ ಇದು ಭವಿಷ್ಯ ಹೇಳೋ ಜ್ಯೋತಿಷ್ಯ ಅಲ್ಲ, ಬದ್ಲಾಗಿ ಇದೊಂದು ಚರ್ಚೆಯನ್ನ ಶುರು ಮಾಡೋಕೆ ಇಟ್ಟಿರೋ ಕಿಡಿ. ನಾವು ಎಂಗಡೆ ಹೋಗ್ತಾ ಇದೀವಿ ಮತ್ತು ನಾವು ನಿಜವಾಗ್ಲೂ ಎಲ್ಲಿಗೆ ಹೋಗ್ಬೇಕು? ಈ ಪ್ರಶ್ನೆಗಳನ್ನ ನಮಗೆ ನಾವೇ ಕೇಳ್ಕೊಳ್ಳುವಂತೆ ಮಾಡೋದೇ ಇದರ ಮುಖ್ಯ ಗುರಿ. ಈ ಸನ್ನಿವೇಶ ಇವತ್ತು ನಡೀತಿರೋ ಕೆಲವು ನಿಜವಾದ ಟ್ರೆಂಡ್ಗಳನ್ನ ನಮ್ಮ ಮುಂದೆ ಇಡುತ್ತೆ. ಎಐ ತನಗೆ ತಾನೇ ಇಂಪ್ರೂವ್ ಆಗೋದು, ದೇಶಗಳ ನಡುವಿನ ಸ್ಪರ್ಧೆಯಿಂದಾಗಿ ಸುರಕ್ಷತೆಗಿಂತ ವೇಗಕ್ಕೆ ಹೆಚ್ಚು ಪ್ರಾಮುಖ್ಯತೆ ಸಿಗೋದು, ಇನ್ನೂ ಬಗೆಹರಿಯದ ಅಲೈನ್ಮೆಂಟ್ ಸಮಸ್ಯೆ ಮತ್ತು ಈ ಶಕ್ತಿಶಾಲಿ ತಂತ್ರಜ್ಞಾನದ ಅಧಿಕಾರ ಕೆಲವೇ ಜನರ ಕೈಗೆ ಹೋಗ್ತಿರೋದು, ಇವೆಲ್ಲವೂ ಇವತ್ತು ನಮ್ಮ ಮುಂದಿರೋ ನಿಜವಾದ ಸವಾಲುಗಳು. ಕೊನೆಯದಾಗಿ, A I twenty twenty seven ಅನ್ನೋದು ಒಂದು ಭವಿಷ್ಯವಾಣಿ ಅಲ್ಲ, ಅದೊಂದು ಎಚ್ಚರಿಕೆ ಘಂಟೆ. ಪ್ರಶ್ನೆ ಇಷ್ಟೇ, ಆ ಘಂಟೆಯ ಸದ್ದು ನಮಗೆ ಕೇಳಿಸ್ತಾ ಇದೆಯಾ? ಒಂದು ವೇಳೆ ಕೇಳಿಸ್ದ್ರೆ ನಾವೇನ್ ಮಾಡ್ಬೇಕು? ಈ ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಮತ್ತೆ ಸಿಗೋಣ.